ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Karnataka ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ ಯುವನಿಧಿ ಯೋಜನೆಯಲ್ಲಿ ಒಂದು ಹೊಸ ಅಪ್ಡೇಟ್ ಸರ್ಕಾರ ತಂದಿದೆ. ಪದವಿ ಮುಗಿಸಿದ ವಿದ್ಯಾರ್ಥಿಗಳು ಯುವನಿಧಿ ಯೋಜನೆಯಲ್ಲಿ ಹಣವನ್ನು ಪಡೆಯುತ್ತಿರುವ ಅವರಿಗೆಲ್ಲ ಯುವನಿಧಿ ಪ್ಲಸ್ ಯೋಜನೆಯ ಕಡೆಯಿಂದ ಎಸ್ ಎಂ ಎಸ್ ಬಂದಿದೆ. ಯುವನಿಧಿ ಪ್ಲಸ್ ಯೋಜನೆ ಎಂದರೇನು, ಅದರಿಂದ ಆಗುವ ಉಪಯೋಗಗಳು ಏನು ಎಂದು ಈ ವಿಡಿಯೋದಲ್ಲಿ ನೋಡೋಣ. Karnataka ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕಡೆಯಿಂದ ಈ ರೀತಿಯ ಎಸ್ ಎಂ ಎಸ್ ಬಂದಿದೆ. ಆ ಎಸ್ ಎಂ ಎಸ್ ಅಲ್ಲಿ ಒಂದು ಲಿಂಕ್ ಸಹ ಇದೆ. ಆ ಲಿಂಕನ್ನು ಓಪನ್ ಮಾಡಿದರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತದೆ. ಆ ವೆಬ್ಸೈಟಲ್ಲಿ ನಾಲ್ಕು ವಿಭಾಗಗಳು ಇರುತ್ತದೆ: skill, apprenticeship, employment, self employment. ಇದರಲ್ಲಿ ಯಾವುದಾದರೂ ಒಂದನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಯಾರಿಗೆಲ್ಲ ಸ್ಕಿಲ್ನ ಅವಶ್ಯಕತೆ ಇರುತ್ತದೆ ಅವರು ಸ್ಕಿಲ್ ವಿಭಾಗದಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಹಾಗೂ ನಿಮಗೆ ಉದ್ಯೋಗದ ಅವಶ್ಯಕತೆ ಇದ್ದಲ್ಲಿ ನೀವು ಎಂಪ್ಲಾಯ್ಮೆಂಟ್ ವಿಭಾಗದಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ನಿಮಗೆ ಸ್ವಯಂ ಉದ್ಯೋಗದ ಮೇಲೆ ಅಂದರೆ ಬಿಸ್ನೆಸ್ ಮೇಲೆ ಆಸಕ್ತಿ ಇದ್ದರೆ ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮೇಲೆ ತರಬೇತಿ ಪಡೆಯಬಹುದು. ನೋಂದಣಿ ಮಾಡಿಕೊಂಡ ನಂತರ ನಿಮಗೆ ಇಮೇಲ್ ಮುಖಾಂತರ ಅಥವಾ ಎಸ್ ಎಂ ಎಸ್ ಮುಖಾಂತರ ನಿಮ್ಮ ಆಯ್ಕೆಯನ್ನು ತಿಳಿಸಲಾಗುತ್ತದೆ. ರಿಜಿಸ್ಟರ್ ಮಾಡಿಕೊಂಡ ನಂತರ ಅವರಿಗೆ ಎರಡರಿಂದ ಏಳು ವಾರಗಳ ಕಾಲ ತರಬೇತಿ ನಡೆಯುತ್ತದೆ. ಯುವನಿಧಿ ಪ್ಲಸ್ ಯೋಜನೆಯಲ್ಲಿ ನೋಂದಣಿ ಮಾಡದಿದ್ದರೆ ನಮಗೆ ಯುವನಿಧಿ ಯೋಜನೆಯ ಅಮೌಂಟ್ ಬರಲ್ವಾ ಅಂತ ಕೇಳಿದರೆ ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನೋಂದಣಿ ಮಾಡಿದರೆ ಅಥವಾ ಮಾಡದಿದ್ದರೆ ನಿಮ್ಮ ಯುವನಿಧಿ ಯೋಜನೆಯ ಹಣ ಬರುತ್ತದೆ. ಆದರೆ ಪ್ರತಿ ತಿಂಗಳು ನೀವು ನಿರುದ್ಯೋಗ ಸ್ವಯಂ ಘೋಷಣೆಯನ್ನು ನೀಡಬೇಕು. ಈ ನಿರುದ್ಯೋಗ ಸ್ವಯಂ ಘೋಷಣೆಯನ್ನು ಪ್ರತಿ ತಿಂಗಳು ಇಪ್ಪತ್ತೈದನೇ ದಿನಾಂಕದ ಒಳಗೆ ನೀವು ನೀಡಬೇಕು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋ ಶೈಕ್ಷಣಿಕವಾಗಿ ಮತ್ತು ಕಲಿಕೆಗಾಗಿ ಮಾತ್ರ ಇರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಕಾಲೇಜಿನಲ್ಲಿ ಸಂಪರ್ಕಿಸಿ.